ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ನೋಡಿ ಸ್ನೇಹಿತರೆ, ನಿನ್ನೆ ಆದಂತಹ ಒಂದು ಇನ್ಸಿಡೆಂಟು ತುಂಬಾ ಬೇಜಾರಾಗ್ತಿದೆ. ಯಾಕೆಂದರೆ ನಮ್ಮ ಹಾಸನದ ಜನತೆಗೆ ಪ್ರೀತಿಯಿಂದ ಇದ್ದಂತಹ ಕಾಡಾನೆ ಭೀಮ, ಕನ್ಫ್ಯೂಸ್ ಆಗಬೇಡಿ, ನಮ್ಮ ಸಾಕಾನೆ ಭೀಮ ಅಲ್ಲ, ಕಾಡಾನೆ ಭೀಮ. ಆನೆಗಳನ್ನ ಹಿಡಿಬೇಕು ಅಂತ ಎಲ್ಲ ಕಡೆ ಗಲಾಟೆ ಮಾಡ್ತಾಯಿದ್ರೆ, ಇದೇ ನಮ್ಮ ಹಾಸನಲ್ಲಿ ಈ ಆನೆನ ಹಿಡಿಬಾರ್ದು ಅಂತ ಮೊದಲ ಬಾರಿಗೆ ಎಲ್ಲೆಲ್ಲೂ ಕೂಡ ಆನೆಗಳನ್ನ ಹಿಡಿಬೇಕು ಅಂತ ಒತ್ತಡ ಹಾಕ್ತಾರೆ. ಆದರೆ ಈ ಕಾಡಾನೆ ಭೀಮನ್ನ ಹಿಡಿಬಾರ್ದು ಅಂತಲೇ ಒಂದು ದೊಡ್ಡ ಹೋರಾಟ ಮಾಡಿ, ಪ್ರತಿಭಟನೆ ಮಾಡಿ ಉಳಿಸ್ಕೊಂಡಿರುವಂತಹ ಆನೆ ಈ ಕಾಡಾನೆ ಭೀಮ. ಆದರೆ ಏನಾಯಿತು ಅಂದರೆ, ಇದೇ ಮೊದಲಲ್ಲ, ಕ್ಯಾಪ್ಟನ್ಗೂ ಹಾಗೂ ಭೀಮಗೂ ತುಂಬ ಸಲನೇ ಜಗಳ ಆಗಿದೆ, ಫೈಟ್ ಆಗಿದೆ. ಆದರೆ ಈ ಬಾರಿ ನೋಡಿ ಭೀಮ ಸೋತಿಲ್ಲ. ಹಾಗೆಯೇ ಆ ದಂತ ಒಂದು ಫುಲ್ಲು, ಅಂದರೆ ಅರ್ಧ ಕಟ್ಟಾಗಿಲ್ಲ, ಫುಲ್ ಹೋಗಿದೆ. ಒಂದು ದಂತ ಬಾಯಿ ಒಳಗಿಂದನೇ ಮುರ್ಕೊಂಡು ಒಂದು ಫುಲ್ ದಂತ ಒಂದು ಬಿದ್ದಿದೆ ಕೆಳಗಡೆ. ಒಂದು ದಂತ ಕಳ್ಕೊಂಡಿದ್ದಾನೆ ಭೀಮ. ಅದು ಕ್ಯಾಪ್ಟನಿಂದ ಆಗಿದ್ದಲ್ಲ, ಅಥವಾ ಭೀಮ ಕ್ಯಾಪ್ಟನ್ ನಡುವೆ ಆದಂತಹ ಫೈಟಿಂದ ಅದು ದಂತ ಮುರ್ಕೊಂಡು ಬಿದ್ದಿಲ್ಲ ಸ್ನೇಹಿತರೆ. ಫೈಟ್ ಆಡುವಾಗ ಭೀಮನ ಕೋಪದಲ್ಲಿ ಕ್ಯಾಪ್ಟನ್ಗೆ ತಗುಲಬೇಕಾಗಿದ್ದಂತಹ ದಂತದ ಏಟು ಮಿಸ್ ಆಗಿ ಮರಕ್ಕೆ ಹೊಡೆದಿದೆ ದಂತ. ಆ ಮರಕ್ಕೆ ಹೊಡೆದು ದಂತ ಕಟ್ಟಾಗಿರೋದು ಸ್ನೇಹಿತರೆ. ಅಷ್ಟು ಫೋರ್ಸಿಂದ, ಅಷ್ಟು ಶಕ್ತಿಯಿಂದ ಹೊಡೆದಂತಹ ಮರಕ್ಕೆ ಆ ಮರದ ಕೊಂಬೆಗಳೇ, ಆ ಮರದ ತುಂಡು ಅಂತ ಏನಿರುತ್ತೆ ಅದೆಲ್ಲ ಕಟ್ಟಾಗಿದೆ. ಆ ಏಟು ಕ್ಯಾಪ್ಟನ್ಗೆ ಬಿದ್ದಿದ್ರೆ ತುಂಬ ಗಾಯ ಆಗ್ತಿತ್ತು ಅನಿಸುತ್ತೆ. ಭೀಮ ಸಿಟ್ಟಿನಿಂದ, ಕೋಪದಿಂದ ಹೊಡೆದಂತಹ ಏಟು ದಂತ ಕಳ್ಕೊಂಡಿದೆ ಸ್ನೇಹಿತರೆ. ಈಗಾಗಲೇ ಭೀಮ ತುಂಬ ಸಲ ಫೈಟಿಂದನೇ ಚಿಕಿತ್ಸೆ ಒಂದು ಇದಾಗಿ ಈಗಾಗಲೇ ಒಂದ್ಸಲ ಚಿಕಿತ್ಸೆ ಪಡ್ಕೊಂಡಿದ್ದ, ಒಂದ್ಸಲ ಚಿಕಿತ್ಸೆ ಮಾಡಿದರು. ಯಾಕೆಂದರೆ ಲಾಸ್ಟ್ ಟೈಮು ಭೀಮಂಗೆ ಏಟಾಗಿತ್ತು. ಈಗ ಮತ್ತೆ ಏನಾಗಿದೆ ಅಂದರೆ, ಭೀಮ ಈಗ ನಮ್ಮ ಹಾಸನ ಸುತ್ತಮುತ್ತ ಬೇಲೂರು, ಬಿಕ್ಕೋಡು ಭಾಗದಲ್ಲಿ ಓಡಾಡ್ಕೊಂಡಿದ್ದ. ಈಗ ಈ ಜಾಗ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾನೆ ಭೀಮ. ಈಗ ಇಲ್ಲಿಂದ ಪಲಾಯನ ಮಾಡಿದ್ದಾನೆ. ಆದರೆ ಇನ್ನೊಂದು ಏನಪ್ಪ ಅಂದರೆ, ಈಗ ಆನೆಗಳಿಗೆ ದಂತನೇ ಮೇಯ್ನು. ಈಗ ಒಂದು ದಂತ ಕಳ್ಕೊಂಡಂತಹ ಭೀಮ ಇನ್ನು ಮುಂದೆ ಸ್ವಲ್ಪ ಧೈರ್ಯ ಕಡಿಮೆ ಆಗ್ಬೋದು ಸ್ನೇಹಿತರೆ.
ಏಕೆಂದರೆ ದಂತಗಳಿದ್ರೇ ಆನೆಗಳಿಗೆ ಬಲ, ಆ ಶಕ್ತಿ, ಅದೊಂದು ಸ್ಟ್ರೆಂತ್ ಅವರಿಗೆ, ಆನೆಗಳಿಗೆ. ಈಗ ಏನಾಗಿದೆ, ಒಂದು ದಂತ ಇಲ್ಲದೆ ಇರೋದು ಒಂದು ಮೈನಸ್ ಆಗುತ್ತೆ ಭೀಮಂಗೆ. ಮುಂದೆ ಎಲ್ಲೇ ಹೋದರೂ ಕೂಡ ಯಾವುದೇ ಕಾಡಾನೆ ಸಿಕ್ಕರೂ ಕೂಡ ಫೈಟ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾನೆ, ಸ್ವಲ್ಪ ಹೆದರುತ್ತಾನೆ, ಹಾಗೆ ಫೈಟ್ ಮಾಡೋದಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಇನ್ನು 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 ಮುಂದೆ ಹೆದರಿ ಹೆದರಿನೇ ಹೆದರ್ಕೊಂಡೇ ಇರ್ತಾನೆ ಅನ್ಸುತ್ತೆ ಭೀಮ. ಯಾಕೆಂದರೆ ಒಂದು ದಂತ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ಬೋದು ಸ್ನೇಹಿತರೆ. ಹಾಗೆಯೇ ಈ ಮೊದಲು ಪ್ರತಿಭಟನೆ ಮಾಡಿದರು ಈ ಆನೆ ಹಿಡಿಬೇ ಹಿಡಿಬಾರ್ದು ಅಂತ. ಈಗ ಆ ವಾರನ ಹಿಡಿದ್ರೆ ಒಳ್ಳೇದು ಅನ್ಸುತ್ತೆ ಸ್ನೇಹಿತರೆ. ಏಕೆಂದರೆ ಈಗಾಗಲೇ ತುಂಬ ಗಾಯಗಳಾಗಿದ್ದಾವೆ, ಚಿಕಿತ್ಸೆ ಕೊಡಬೇಕು. ಈಗ ಆ ವಾಹನನ ಹಿಡಿದು ಚಿಕಿತ್ಸೆ ಮಾಡಿ ಬಿಡೋದ್ರಿಂದ ಮತ್ತೆ ಮುಂದೆ ತೊಂದರೆ ಆಗ್ಬೋದು. ಅದಕ್ಕೆ ಅದನ್ನು ಹಿಡಿದ್ರೇ ಒಳ್ಳೇದು ಅನಿಸುತ್ತೆ. ಹಿಡಿದು ಚಿಕಿತ್ಸೆ ಕೊಟ್ಟು ಮತ್ತೆ ಬಿಟ್ಟರೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಮತ್ತೆ ಮತ್ತೆ ಫೈಟಾಗಿ ಮತ್ತೆ ಮತ್ತೆ ಇನ್ನೂ ಗಾಯಗಳಾಗ್ಬೋದು. ನೋಡಬೇಕು ಸ್ನೇಹಿತರೆ. ಈಗ ಜನಗಳೇ ಇಷ್ಟಪಟ್ಟು ಉಳಿಸ್ಕೊಂಡಿದ್ದಂತಹ ಭೀಮ ಈಗ ತುಂಬ ಬೇಜಾರಾಗ್ತಿದೆ. ಏಕೆಂದರೆ ಇದುವರೆಗೂ ಕೂಡ ಒಬ್ಬರಿಗೂ ತೊಂದರೆ ಕೊಟ್ಟಿಲ್ಲ. ಇಷ್ಟು ಊರೊಳಗಡೆ ಬಂದರೂ ಕೂಡ ಎದುರುಗಡೆನೇ ಹಸುಗಳು ಪ್ರಾಣಿಗಳಿದ್ದರೂ ಕೂಡ ಯಾವುದೇ ಒಂದು ಪ್ರಾಣಿಗೂ ಒಂದು ಏಟು ಮಾಡದೇ ಇರೋ ರೀತಿ, ಯಾವುದೇ ತೊಂದರೆ ಕೊಡದೇ ಇರೋ ರೀತಿ ತೊಂದರೆ ಮಾಡಿಲ್ಲ. ಜನಗಳಿಗೂ ತೊಂದರೆ ಕೊಟ್ಟಿಲ್ಲ, ಯಾರಿಗೂ ತೊಂದರೆ ಮಾಡದೆ ಅವನ ಪಾಡಿಗೆ ಅವನು ಓಡಾಡಿಕೊಂಡು ತೋಟಗಳಲ್ಲಿ ಬೆಳೆ ತಿಂದ್ಕೊಂಡು ಇದ್ದ. ಆದರೆ ಈಗ ಈ ಹಾಸನ ಜನತೆಗೇ ತುಂಬ ಬೇಜಾರಾಗಿರುವಂತಹ ಸಂಗತಿ ನಿನ್ನೆ ನಡೆದಂತಹ ಒಂದು ಇನ್ಸಿಡೆಂಟು. ನೋಡಬೇಕು ಅರಣ್ಯ ಇಲಾಖೆ ಏನು ಕ್ರಮ ಕೈಗೊಳ್ಳುತ್ತೆ, ಅದನ್ನು ಹಿಡಿದು ಚಿಕಿತ್ಸೆ ನೀಡಿ ಬಿಡ್ತಾರಾ ಅಥವಾ ಚಿಕಿತ್ಸೆ ನೀಡಿ ಇಟ್ಕೊತಾರ ನಮ್ಮಲ್ಲೇ ಕ್ಯಾಂಪ್ಗೆ, ನೋಡಬೇಕು.